ಎಲ್ಲ ಒಂದು ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ True Ck Official ಚಾನಲ್ಗೆ ಸ್ವಾಗತ. ನಾನು ಚೇತನ್ ಸಿ ಕೆ. ತುಂಬ ಜನ ಕೇಳ್ತಾ ಇದ್ದೀರಿ S L C scholarship ಎರಡು ಸಾವಿರದ ಇಪ್ಪತ್ತೈದು ಏನಾಯಿತು, ಯಾರಿಗೆಲ್ಲ ಸ್ಕಾಲರ್ಶಿಪ್ ಕೊಡ್ತಾರೆ ಅಂತ. ಕಂಪ್ಲೀಟಾಗಿ ಇವತ್ತಿನ ನೋಡಿ ಮಾಹಿತಿ ಕೊಡ್ತೀನಿ. ಮತ್ತು ತುಂಬ ಜನ ಕೇಳ್ತಾ ಇದ್ದೀರಿ ಯಾವಾಗ ಬಿಡ್ತಾರೆ ಅಮೌಂಟನ್ನು ಅಂತ. ಸೊ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಒಂದು ಇಂಪಾರ್ಟೆಂಟ್ ಕೆಲಸ ಮಾಡಬೇಕು. ಅದೇನಂತ ಅಂದರೆ, ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ ಅಥವಾ ಚಾನಲ್ ಏನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮರೀದಿರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮಗೆ ಇದೇ ರೀತಿ ಪ್ರತಿಯೊಂದು ಪ್ರತಿಯೊಂದು ಸ್ಕಾಲರ್ಶಿಪ್ಪು, ಸೊ ನಿಮಗೆ ಕರ್ನಾಟಕ ಗೌರ್ಮೆಂಟಿಂದ ಬರೋ ಸ್ಕಾಲರ್ಶಿಪ್ಪು, ನ್ಯಾಷನಲ್ ಗೌರ್ಮೆಂಟಿಂದ ಬರೋ ಸ್ಕಾಲರ್ಶಿಪ್ಪು, ಅದೇ ರೀತಿ ಪ್ರೈವೇಟ್ ಸೆಕ್ಟರ್ಸಿಂದ ಬರೋ ಸ್ಕಾಲರ್ಶಿಪ್ಪು, ಪ್ರತಿಯೊಂದು ಇದೇ ಒಂದು ಚಾನಲ್ ಹಾಕ್ತಿರ್ತೀನಿ. ಮರೀದೆ ಒಂದೇ ಒಂದು ಸಬ್ಸ್ಕ್ರೈಬು, ಒಂದೇ ಒಂದು ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡಿದ್ದೆ ಆದಲ್ಲಿ ಪ್ರತಿಯೊಂದು ಸ್ಕಾಲರ್ಶಿಪ್ ವಿಡಿಯೋಗಳು ಇದೇ ಒಂದು ಚಾನಲ್ ನಿಮಗೆ ಸಿಗ್ತಾ ಇರ್ತದೆ. ಅರ್ಥ ಆಯ್ತಾ? ಸೊ ಮಿಸ್ ಮಾಡೋಕೆ ಹೋಗಬೇಡಿ, ಬೇಗ ಸ್ಕಾಲರ್ಶಿಪ್ ಅಪ್ಲೈ ಮಾಡಬೇಕು. ಆದ್ದರಿಂದ ಜಸ್ಟ್ ಒಂದೇ ಒಂದು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೇಟ್ ಮಾಡ್ತಾ ಇದೆ ಮಾಡ್ಕೊಳ್ಳಿ, ಅಷ್ಟೊಂದು ಇಂಪಾರ್ಟೆಂಟ್ ಅಂತ ಅರ್ಥ ಮಾಡಿದ್ರೆ ಆ ಜೊತೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಮರೆಯದೆ ಶೇರ್ ಮಾಡಿ. ತಪ್ಪದೇ ಶೇರ್ ಮಾಡಲೇಬೇಕು, ಯಾಕಂದರೆ ಅವ್ರಿಗೂ ಕೂಡ ಹೆಲ್ಪ್ ಆಗಲಿ. ಓಕೆ, ಬನ್ನಿ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ಓಕೆ, ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೆ, ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ ಅಂತ. ಆ ಒಂದು ಸ್ಕಾಲರ್ಶಿಪ್ ಯಾವ್ದು ಬಂದ್ಬಿಟ್ಟು ಸಮಾಜ ಕಲ್ಯಾಣ ಇಲಾಖೆಯಿಂದ ಬರುವಂಥ ಸ್ಕಾಲರ್ಶಿಪ್ಪು. ಅದು ಯಾರಿಗೆ ಬರ್ತಾ ಇದ್ದಾರೆ? ಕೇವಲ ಎಸ್ ಟಿ ಎಸ್ ಸಿ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಆದರೆ ಬರ್ತಾ ಇದೆ. ಅದು ಉಳಿದ ಕಾಸ್ಟ್ನವರಿಗೆ ಬರೋದಿಲ್ಲ. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಯಾರೆಲ್ಲ ಇದ್ದಾರಾ ಅವರಿಗೆ ಹದಿನೈದು ಸಾವಿರವರೆಗೆ ಸ್ಕಾಲರ್ಶಿಪ್ ಆದರೆ ಕೊಡ್ತಾರೆ. ಏಳು ಸಾವಿರದಿಂದ ಹದಿನೈದು ಸಾವಿರವರೆಗೆ ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ. ಅದು ಯಾವ ರೀತಿ ಕೊಡ್ತಾರೆ ಅಂದರೆ, ನೀವು ಅದಕ್ಕೆ ಯಾವುದೇ ರೀತಿ ಅರ್ಜಿ ಸಲ್ಲು ಸಲ್ಲಿಸಲು ಅವಶ್ಯಕತೆ ಇಲ್ಲ, ಅರ್ಜಿ ಸಲ್ಲಿಸುವ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ, ಈಗ ಅಲ್ಲಿ ಎಸ್ ಎಲ್ ಸಿಯಲ್ಲಿ ಯಾವೆಲ್ಲ ಬ್ಯಾಂಕ್ ಅಕೌಂಟ್ ಕೊಟ್ಟಿದ್ದಾರಾ ಆ ಒಂದು ಬ್ಯಾಂಕ್ ಅಕೌಂಟಿಗೆ ಡೈರೆಕ್ಟಾಗಿ ಜಮಾ ಆದರೆ ಮಾಡ್ತಾರೆ. ಏಳು ಸಾವಿರದಿಂದ ಹದಿನೈದು ಸಾವಿರವರೆಗೆ ಜಮಾ ಆಗ್ತದೆ. ನಿಮ್ಮ ಪರ್ಸೆಂಟೇಜ್ ಮೇಲೆ ಡಿಪೆಂಡು. ನಿಮಗೆ ಅಮೌಂಟ್ ಬರಬೇಕಂದ್ರೆ ಅರವತ್ತು ಶೇಕಡ ಮೇಲೆ ನಿಮಗೆ ಸ್ಕೋರ್ ಆಗಿರಬೇಕು. ನಿಮಗೆಲ್ಲ ಗೊತ್ತಿದೆ ಅನ್ಕೋತೀನಿ, ಅರವತ್ತು ಶೇಕಡ ಮೇಲೆ ಸ್ಕೋರ್ ಆಗಿರಬೇಕು. ತುಂಬ ಜನ ಕೇಳ್ತಾ ಇದ್ದೀರಿ ಅಮೌಂಟ್ ಯಾವಾಗ ಬರುತ್ತೆ ಅಂತ. ನೋಡಿ, ರಿಸಲ್ಟ್ ಬಂದ ನಂತರ ಒಂದು ತಿಂಗಳು ದೀಡ್ ತಿಂಗಳಲ್ಲಿ ನಿಮಗೆ ಅಮೌಂಟ್ ಆದರೆ ಹಾಕ್ತಾರೆ. ಅರ್ಥ ಆಯ್ತಾ? ಬಹಳ ಅಂದರೆ ಒಂದು ಎರಡು ತಿಂಗಳ ಒಳಗೆ ಬರ್ತದೆ ನೋಡಿ, ಎರಡು ತಿಂಗಳ ಮೇಲೆ ದಾಟಲ್ಲ, ಎರಡು ತಿಂಗಳ ಒಳಗೆ ಆಲ್ಮೋಸ್ಟು ನಿಮಗೆ ಬರ್ತದೆ. ನೀವು ಬರಲಿಲ್ಲ ಅಂದರೆ ನಿಮ್ಮ ಹತ್ತಿರದ ಸಮಾಜ ಕಲ್ಯಾಣ ಇಲಾಖೆಗೆ ಭೇಟಿ ನೀಡಿ. ಸೊ ಅಲ್ಲಿ ಸ್ವಲ್ಪ ಕೇಳಿ ಅವ್ರನ್ನ ಯಾಕೆ ಬರ್ತಿಲ್ಲ ಅಂತ, ಅವ್ರು ಇನ್ಫಾರ್ಮೇಷನ್ ಕೊಡ್ತಾರೆ ಕೊಡ್ತಾರೆ ನಿಮಗೆ, ಏನಾಗಿದೆ ಯಾಕೆ ಬಂದಿಲ್ಲ ಅಂತ. ಸೊ ಒಂದ್ಸಲ ವಿಸಿಟ್ ವಿಸಿಟ್ ಮಾಡಿ ಕೇಳಿ. ಅರ್ಥ ಆಯ್ತಾ? ಸಮಾಜ ಕಲ್ಯಾಣ ಇಲಾಖೆ ಇರ್ತದಲ್ಲ, ನಿಮ್ಮ ತಾಲೂಕು ಇರ್ಬೋದು, ಜಿಲ್ಲೆಗಳು ಇರ್ತದೆ, ಹೋಗಿ ಭೇಟಿ ಮಾಡಿ ಕೇಳಿ. ಬಂದಿಲ್ಲ ಅಂದರೆ ಮಾತ್ರ ಒಂದು ತಿ ಒಂದು ಒಂದು ದೀಡ್ ತಿಂಗಳು ಎರಡು ತಿಂಗಳು ವೇಟ್ ಮಾಡಿ ಅಮೌಂಟ್ ಅದೇ ಬರ್ತದೆ. ಇನ್ನು ತುಂಬ ಜನ ಕೇಳ್ತಾ ಇದ್ದಾರೆ ಒ ಬಿ ಸಿ ಅವರಿಗೆ ಮತ್ತು ಮುಸ್ಲಿಮ್ಸು ಮತ್ತು ಈ ಥರ ಎಲ್ಲ ಕಾಸ್ಟ್ಗಳು ನಮಗೆಲ್ಲ ಹೇಗೆ ಅಂತ. ನಿಮಗೆ ಸ್ಟೇಟ್ ಗೌರ್ಮೆಂಟಿಂದನೂ ಕೆಲವೊಂದಿಷ್ಟು ಸ್ಕೀಮ್ಗಳನ್ನ ಬಿಡ್ತಾರೆ. ಸ್ಟೇಟ್ ಗೌರ್ಮೆಂಟಿಂದ ಬರ್ತದೆ ಮತ್ತು ನ್ಯಾಷನಲ್ ಗೌರ್ಮೆಂಟಿಂದ ಎಸ್ ಎಸ್ ಪಿ ಮತ್ತು ಎನ್ ಎಸ್ ಪಿ ಅಂತ ಬರ್ತವೆ. ಎಸ್ ಎಸ್ ಪಿ ಮತ್ತು ಎನ್ ಎಸ್ ಪಿ ಫಿಕ್ಸ್ ಬರುವಂಥ ಸ್ಕಾಲರ್ಶಿಪ್ಗಳು ಎಸ್ ಎಸ್ ಪಿ ಮತ್ತು ಎನ್ ಎಸ್ ಪಿ. ಸೊ ಅರ್ಜಿ ಈಗಾಗಲೇ ಬರ್ತಾ ಬರ್ತವೆ ಇನ್ನು ಮುಂದೆ. ಸೊ ಜೂನಿಂದ ಸ್ಟಾರ್ಟ್ ಆಗ್ಬೋದು, ಜೂನಿಂದ ಸ್ಟಾರ್ಟ್ ಆಗ್ಬೋದು. ಅದು ಸ್ಟಾರ್ಟ್ ಆದಮೇಲೆ ವಿಡಿಯೋ ಕೂಡ ಹಾಕ್ತೀನಿ, ಯಾವ ರೀತಿ ಅಪ್ಲೈ ಮಾಡೋದು, ಯಾರಿಗೆಲ್ಲ ಅಪ್ಲೈ ಮಾಡೋಕ್ಕೆ ಸಾಧ್ಯ ಆಗ್ತದೆ, ಸೊ ಆನ್ಲೈನಲ್ಲಿ ಯಾವ ರೀತಿ ಅಪ್ಲೈ ಮಾಡೋದು, ಪ್ರತಿಯೊಂದನ್ನು ಹಾಕ್ತೀನಿ. ಅದೇ ರೀತಿ ನಿಮಗೆ ಪ್ರೈವೇಟಾಗಿ ಮತ್ತು ಕೆಲವೊಂದಿಷ್ಟು ಬರ್ತವೆ ಸ್ಕಾಲರ್ಶಿಪ್ಗಳು. ಫಾರ್ ಎಕ್ಸಾಂಪಲ್ ಜೆ ಎಮ್ ಟ್ರಸ್ಟಿಂದ ಸ್ಕಾಲರ್ಶಿಪ್ ಬರ್ತದೆ. ಅದೇ ರೀತಿ ತುಂಬ ಜಿಂದಾಲ್ ಆಗಿರ್ಬೋದು, ತುಂಬ ಅಂದರೆ ತುಂಬ ಬರ್ತವೆ. ಎಲ್ಲ ಒಂದು ಇದೇ ಒಂದು ಚಾನಲ್ ಹಾಕ್ತಿರ್ತೀನಿ. ಸೊ ಇನ್ನೇನು ಬರ್ತವೆ. ಸೊ ನಿಮ್ಮ ಈಗಾಗಲೇ ಬರ್ ಬಂದಿದ್ದಾವೆ, ಆದರೆ ನಾನೇ ವಿಡಿಯೋ ಹಾಕ್ತಿಲ್ಲ. ಯಾಕಂದರೆ ನಿಮಗೆ ಅದಕ್ಕೆ ಪಿ ರೆಸಿಪ್ಟ್ ಆದರೆ ಬೇಕಾಗ್ತದೆ. ಪಿ ರೆಸಿಪ್ಟ್ ಅಂದರೆ ನೀವು ಅಮೌಂಟ್ ಏನು ಕಟ್ಟಿರ್ತೀರ, ನಿಮ್ಮ ಯಾವುದೇ ಕಾಲೇಜ್ಗೆ ಸೇರಲಿ, ಅಲ್ಲಿ ಅಮೌಂಟನ್ನು ಪೇ ಮಾಡಿರ್ತೀರ, ಅವರು ಪಿ ರಿಸಿಪ್ಟ್ ಅಂತ ಒಂದು ರಿಸಿಪ್ಟ್ನ ಕೊಡ್ತಾರೆ, ಅದು ಬೇಕು. ಆದ್ದರಿಂದ ನೀವು ಇನ್ನೂ ಕೂಡ ಅಡ್ಮಿಷನ್ ಮಾಡಿಲ್ಲ, ಅಡ್ಮಿಷನ್ ಮಾಡಿದ ಮೇಲೆ ಪಿ ರಿಸಿಪ್ಟ್ ಮೇಲೆ ಕೊಡ್ತಾರೆ ಅವರು. ಕಾಲೇಜ್ ಸ್ಟಾರ್ಟ್ ಆದಮೇಲೆ ಅವಾಗ ಅಪ್ಲೈ ಮಾಡ್ಬೋದು. ಅರ್ಥ ಆಯ್ತಾ? ವಿಡಿಯೋ ಕೂಡ ಹಾಕ್ತೀನಿ, ಜಸ್ಟ್ ವೇಟ್ ಮಾಡ್ತಾರೆ. ಜಸ್ಟ್ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೇಟ್ ಮಾಡ್ತಾರೆ, ವಿಡಿಯೋಗಳೆಲ್ಲ ಬರ್ತಾ ಹೋಗ್ತವೆ. ಸೊ ಯಾರಿಗೂ ಟೆನ್ಷನ್ ಬೇಡ, ವಿಡಿಯೋ ಹಾಕ್ತೀನಿ ಒ ಬಿ ಸಿ ಅವರಿಗೆ ಮತ್ತು ಉಳಿದೆಲ್ಲ ಕಾಸ್ಟ್ ಅವರಿಗೆ. So S T S T S T ಅವರಿಗೆ ವೇಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಡೈರೆಕ್ಟಾಗಿ ಅಮೌಂಟ್ ಆದರೆ ಜಮಾ ಮಾಡ್ತಾರೆ. ಮತ್ತು ನಿಮಗೂ ಕೂಡ ಬೇರೆ ಬೇರೆ ಸ್ಕಾಲರ್ಶಿಪ್ ಬರ್ತಾ ಇರ್ತವೆ, ವೇಟ್ ಮಾಡಿ. ಪ್ರತಿಯೊಂದು ಕಾಸ್ಟ್ನವರಿಗೆ ಬಂದೇ ಬರ್ತವೆ, ವೇಟ್ ಮಾಡ್ತಾರೆ. ಸೊ ಅರ್ಜಿ ಹಾಕೋಕೆ ಕರೀತಾರೆ, ಅರ್ಜಿ ಬಂದಮೇಲೆ ವಿಡಿಯೋ ಹಾಕ್ತೀನಿ. ಜಸ್ಟ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೇಟ್ ಮಾಡ್ತಾರೆ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ತಪ್ಪದೇ ಶೇರ್ ಮಾಡಿ. So thank you so much.